ಈ ಕಡೆ ಅಕ್ಕಿನಾದ್ರೂ ಕೊಡ್ತಾರಂದ್ರೆ ಅಕ್ಕಿನೂ ಇಲ್ಲ, ಈ ಕಡೆ ಅಕ್ಕಿಯ ಹಣ ಕೂಡ ಇಲ್ಲ, ಗ್ಯಾರಂಟಿ ಹಣ ಕೂಡ ಬರ್ತಾ ಇಲ್ಲ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಮೂರು ತಿಂಗಳಿನಿಂದನೂ ಕೂಡ ಪೆಂಡಿಂಗ್ ಉಳಿತಾ ಇದೆ. ಈ ಕಡೆ ಪಿಂಚಣಿ ಸೌಲಭ್ಯಗಳಲ್ಲಿ ಕೂಡ ಸಾಕಷ್ಟು ಡಿಲೇ ಆಗ್ತಕ್ಕಂಥದ್ದು. ಸುಮಾರು ಒಂದ್ ತಿಂಗಳದ ಹಣ ಏನಿದೆ ಐದನೇ ತಾರೀಕು ಒಳಬೆ ಒಳಗೆ ಬರಬೇಕಾಗಿರುವಂಥದ್ದು, ಅದು ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ವಿಸ್ತರಿಸಿರುವಂಥದ್ದು ಕಾಣ್ತಾ ಇದೆ. ಸೊ ಹಿಂಗಾದ್ರೆ ಸರ್ಕಾರ ಹೇಗ್ ನಡೆಯುತ್ತೆ, ಇಲ್ಲಿ ಮಹಿಳೆಯರಿಗೆ ಚಂಬು ಕೊಡ್ತಕ್ಕಂಥದ್ದು ಕಾಣ್ತಾ ಇದೆ ಅನ್ನುವಂತಹ ಅನಿಸಿಕೆಗಳು ವಿರೋಧ ಪಕ್ಷದ ನಾಯಕರಿಂದ ಇಲ್ಲಿ ಬರ್ತಾ ಇರುವಂತದ್ದು, ಕಿಡಿ ಕಾರ್ತಾ ಇರುವಂತದ್ದು ವಿರೋಧ ಪಕ್ಷದ ನಾಯಕರು. ಸೊ ಹಾಗಾದ್ರೆ ಈ ಒಂದು ಅಕ್ಕಿ ಹಣ ಯಾವ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ಲ, ಪ್ರಾಬ್ಲಮ್ ಏನಾಗ್ತಾ ಇದೆ, ಈ ಒಂದು ಗ್ಯಾರಂಟಿ ಹಣಗಳ ಇನ್ಮೇಲಿಂದ ಕೊಡ್ತಾರಾ ಇಲ್ವಾ, ಸೊ ಈ ಒಂದು ಪಿಂಚಣಿ ಹಣ ಆದ್ರೂ ಎಷ್ಟನೇ ತಾರೀಕು ಒಳಗಾಗಿ ಬರಬೇಕಾಗಿತ್ತು, ಎಷ್ಟನೇ ತಾರೀಕು ಒಳಗಾಗಿ ಹೋಗ್ತಾ ಇದೆ, ಪ್ರತಿಯೊಂದನ್ನ ಟೋಟಲಿ ಈ ಒಂದು ನಮಗೆ ಬರ್ತಕ್ಕಂತಹ ಹಣಗಳ ಯೋಜನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಟೋಟಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋಗಳನ್ನ ಕೊನೆವರೆಗೂ ವಾಚ್ ಮಾಡಿ. ಸೊ ವಿರೋಧ ಪಕ್ಷದ ನಾಯಕರಾಗಿರ್ಲಿ, ಮಹಿಳೆಯರಾಗಿರ್ಲಿ, ಯಾವ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಒಟ್ಟಾರೆಯಾಗಿ ನೋಡೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳನ್ನ ತರ್ತಾ ಇರ್ತೀವಿ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿಗಳಿರ್ತವೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಮಹಿಳೆಯರು ಕೂಡ ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಈಗ ನ್ಯೂಸ್ದವರು ಈಗ ತಮ್ಮ ಮನೆ ಮನೆಗೆ ಹೋದ ತಕ್ಷಣ ಅಲ್ಲಿರುವಂತಹ ಎಲ್ಲ ಮಹಿಳೆಯರು ಕೂಡ ಈಗ ಒಬ್ಬೊಬ್ರು ಹೇಳ್ತಾ ಇದ್ದಾರೆ, ನಮ್ಮ ಗಂಡಂದಿರು ಈಗಾಗಲೇ ಕುಡುಕರಿದ್ದಾರೆ, ಸೊ ಅಂಥದ್ರಲ್ಲಿ ನಮಗೆ ಗೃಹಲಕ್ಷ್ಮಿ ಎಷ್ಟೋ ಹೆಲ್ಪ್ ಆಗ್ತಾ ಇತ್ತು, ಸೊ ಅದನ್ನ ದಿಢೀರನೆ ನಿಲ್ಲಿಸ್ಬಿಟ್ರೆ ನಮಗೆ ಒಂದ್ ಕೈ ಕಳ್ಕೊಂಡಂಗಾಗತ್ತೆ, ಕೊಡ್ಲಿಲ್ಲಪ್ಪ ಅಂದ್ರೆ ಕೊಡೋದೇ ಬಿಟ್ಬಿಡ್ಬೇಕು, ಮೊದ್ಲಿಂದಾನು ಕೊಡಬಾರ್ದೇ ಆಗಿತ್ತು, ಅಂಥದ್ರಲ್ಲಿ ಈಗ ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಂಬಿಸಿ ಮತ್ತೆ ಮೋಸ ಮಾಡ್ತಕ್ಕಂತಹ ಕಾರ್ಯ ಇಲ್ಲಿ ಆಗ್ತಾ ಇದೆ ಅನ್ನುವಂತಹ ಅನಿಸಿಕೆಗಳು ಮಹಿಳೆಯರಿಂದ ಬರ್ತಾ ಇದೆ. ಸೊ ಈಗಾಗಲೇ ನ್ಯೂಸ್ಗಳಲ್ಲೂ ಸೋಷಿಯಲ್ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಮಹಿಳೆಯರು ತುಂಬಾನೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಕಾಣ್ತಾ ಇದೆ. ಸೊ ಅಂಥದ್ರಲ್ಲಿ ಈಗ ಗಂಡಂದಿರು ಕುಡುಕರಿದ್ರೆ ಮುಗಿದೋಯ್ತು. ಸೊ ಅಂತಹ ಮಹಿಳೆಯರಿಗಂತೂ ತುಂಬಾನೇ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ ಪಾಪ. ಆ ಒಂದು ಹಣದಿಂದ ಏನೋ ಹೆಲ್ಪ್ ಆಗುತ್ತೆ, ಮನೆ ನಡೆಯುತ್ತೆ, ಅಲ್ಲೋ ಇಲ್ಲೋ ಏನಾದ್ರೂ ಒಂದ್ ಸ್ವಲ್ಪನಾದ್ರೂ ಆಧಾರ ಆಗತ್ತೆ. ಟೋಟಲಿ ಒಟ್ಟಾರೆಯಾಗಿ ಎರಡ್ ಸಾವಿರ ರೂಪಾಯಿ ಎಲ್ಲಿ ಹತ್ತುತ್ತೆ ಅನ್ನುವಂಥದ್ದು ಒಬ್ಬೊಬ್ರದ್ದು ಇರಬಹುದು. ಆ ಒಂದು ಎರಡು ಸಾವಿರ ರೂಪಾಯಿ ಎಲ್ಲೋ ಹತ್ತತ್ತೆ ನಮಗೆ ಅನ್ನುವಂಥ ಅನಿಸಿಕೆ ಕೂಡ ಒಬ್ರದಾಗಿರುತ್ತೆ. ಸೊ ಹೀಗಾಗಿ ಆ ಒಂದು ಎರಡು ಸಾವಿರ ರೂಪಾಯಿ ಏನಿದೆಯಲ್ಲ ಬಹಳ ಮುಖ್ಯವಾಗಿರುವಂಥದ್ದು.
ಗೃಹಲಕ್ಷ್ಮಿ ಇಡೀ
ದೇಶದಾದಂತಹ ಬೇರೆ ಬೇರೆ ರಾಜ್ಯಗಳಲ್ಲಿ ಶ್ರೇಷ್ಠತೆಯನ್ನ ಗಳಿಸಿದೆ ಅಂತಾನೆ ಹೇಳ್ಬೋದು. ಸೊ ಬಹಳ ಒಂದು ಮುಖ್ಯವಾಗಿರುವಂತಹ ಯೋಜನೆ ಅನ್ಬೋದು. ಮಹಿಳೆಯರಿಗಂತೂ ಬಹಳ ಸಬಲೀಕರಣಕ್ಕೆ ಯೂಸ್ ಆಗಿದೆ. ಸೊ ಅಲ್ಲೋ ಇಲ್ಲೋ ಎಲ್ಲಾದ್ರೂ ಹೆಲ್ಪ್ ಆಗ್ತಾನೆ ಇತ್ತು. ಆದ್ರೆ ಒಂದು ದಿಢೀರನೆ ನಿಲ್ಲಿಸಿದ ಕಾರಣಕ್ಕಾಗಿ ಗೃಹಲಕ್ಷ್ಮಿ ಏನೋ ಬಂದ್ ಆಗತ್ತೆ ಅನ್ನುವಂತಹ ಆತಂಕ ಕೂಡ ಇರುತ್ತೆ. ಸೊ ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಆದ್ರೂ ಹಣ ನಿಲ್ಲಿಸಬಾರ್ದು, ಬೇರೆ ಬೇರೆ ಯೋಜನೆಗಳನ್ನ ಬಂದ್ ಮಾಡಿದ್ರೆ ನಡೆಯುತ್ತೆ ಅನ್ನುವಂತಹ ಅನಿಸಿಕೆ ಇರುತ್ತೆ ಮಹಿಳೆಯರದು. ಆದ್ರೆ ವೀಕ್ಷಕರೇ, ಈ ಒಂದು ಬೇರೆ ಬೇರೆ ಯೋಜನೆಗಳನ್ನ ಬಂದ್ ಕೂಡ ಮಾಡ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಹಣ ಹಾಕೋದು ಬಿಡ್ತಾ ಇಲ್ಲ, ಸರಿಯಾಗಿ ಹಾಕ್ತಾನೂ ಇಲ್ಲ, ಅನ್ನಭಾಗ್ಯನೂ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಇದನ್ನೆಲ್ಲ ನೋಡಿದ ವಿರೋಧ ಪಕ್ಷದ ನಾಯಕರು ಕೂಡ ಈಗ ಆಕ್ರೋಶವನ್ನ ಕಿಡಿ ಕಾರ್ತಾ ಇರುವಂತದ್ದು, ನುಡಿದಂತೆ ನಡೀತೀವಿ ಅಂತ ಹೇಳ್ಬಿಟ್ಟು ಸರಿಯಾಗಿ ಹಣ ಹಾಕ್ತಾ ಇಲ್ಲ. ಮಹಿಳೆಯರಿಗೆ ಇದರಿಂದ ಮತ್ತಷ್ಟು ಬೆಲೆ ಏರಿಕೆಗಳಿಂದ ತತ್ತರಿಸಿ ಹೋಗ್ತಾ ಇದೆ. ಆದಷ್ಟು ಈಗ ಮಿಡಲ್ ಕ್ಲಾಸ್ ಜನರಿಗೆ ಇದರಿಂದ ಹೊಡೆತ ಬೀಳ್ತಕ್ಕಂಥದ್ದು. ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಹೆಚ್ಚಳ ಆಗಿದೆ, ಮೆಟ್ರೋ ಬೆಲೆ ಹೆಚ್ಚಳ ಆಗಿದೆ, ಟಿಕೆಟ್ ದರ ಕೂಡ ಹೆಚ್ಚಳ ಆಗಿದೆ, ಹಾಲಿನ ಬೆಲೆ ಹೆಚ್ಚಳ ಆಗಿದೆ. ಇನ್ನಿತರ ಈ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಕಾಗದ ಪತ್ರಗಳ ಒಂದು ಬೆಲೆ ಕೂಡ ಐವತ್ತರಿಂದ ಅರವತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ, ಎರಡು ನೂರು ರೂಪಾಯಿ ನಾವು ಈ ರೀತಿ ಏರಿಕೆ ಆಗ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಸೊ ಹೀಗಾದರೆ ಸರ್ಕಾರ ಜನರ ಜೀವನ ಹೇಗೆ ನಡಿಬೇಕು ಅನ್ನುವಂತಹದ್ದು ಇಲ್ಲಿ ವಿರೋಧ ಪಕ್ಷದ ನಾಯಕರ ಒಂದು ಆಕ್ರೋಶ ವ್ಯಕ್ತಪಡಿಸ್ತಕ್ಕಂಥದ್ದು ಇಲ್ಲಿ ನಡೀತಾ ಇದೆ ವೀಕ್ಷಕರೇ. ಸೊ ನೋಡೋಣ, ಇಲ್ಲಿ ಬಜೆಟ್ ಕೂಡ ಮಂಡನೆ ಆಗಲಿದೆ ಇದೇ ಒಂದು ಮಾರ್ಚ್ ತಿಂಗಳಲ್ಲಿ. ಸೊ ಅವಾಗಾದ್ರೂ ಏನಾದ್ರೂ ಒಂದು ರಿಲೀಫ್ ಕೊಡ್ತಾರಾ, ಏನಾದ್ರೂ ಬೆಲೆಗಳ ಇಳಿಕೆಯನ್ನ ಮಾಡ್ತಾರಾ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಸದ್ಯಕ್ಕಂತೂ ನಮಗೆ ಈಗ ಆಕ್ರೋಶವನ್ನೇ ವ್ಯಕ್ತಪಡಿಸ್ತಕ್ಕಂಥದ್ದು. ಮಹಿಳೆಯರು ತುಂಬಾನೇ ತುಂಬಾ ಅಂದ್ರೆ ತುಂಬಾನೇ ಇದನ್ನ ಗೃಹಲಕ್ಷ್ಮಿ ಯೋಜನೆಯನ್ನ ನಂಬಿಕೊಂಡಿರುವಂಥದ್ದು. ಆ ಒಂದು ವಿಡಿಯೋಸ್ ನ್ಯೂಸ್ ಅಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಯಾವ ರೀತಿಯಾಗಿ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ನಂಬಿಕೊಂಡು ಜೀವನವನ್ನ ನಡೆಸ್ತಾ ಇದ್ರು. ಹೌದು, ಎಲ್ಲೋ ಒಂದು ಕಡೆ ಒಡೆ ಹೆಲ್ಪ್ ಆಗ್ತಾ ಇತ್ತು, ಮಕ್ಕಳ ಶಾಲಾ ಫೀಸ್ಗಳಿಗಾಗ್ಲಿ, ಸೊ ತಮ್ಮ ದಿನನಿತ್ಯದ ಒಂದು ಸೌಕರ್ಯಗಳಿಗಾಗ್ಲಿ ಯೂಸ್ ಆಗ್ತಾ ಇತ್ತು. ಸೊ ಈ ರೀತಿ ಬಹಳಷ್ಟು ಜನ ಅದರಿಂದ ಯೂಸ್ ತೆಗೆದುಕೊಂಡಿದ್ದಾರೆ. ಸೊ ಅಂಥದ್ರಲ್ಲಿ ಈ ಒಂದು ದಿಢೀರನೆ ಗೃಹಲಕ್ಷ್ಮಿ ಯೋಜನೆ ಮೂರು ತಿಂಗಳಿಂದ ನಿಂತಿದ್ದ ಹೋಗಿದ್ರೆ, ಸೊ ಇದಕ್ಕೋಸ್ಕರ ಮಹಿಳೆಯರು ಬಹಳಷ್ಟು ಕಾಯ್ತಾ ಇದ್ದಾರೆ ಹಣ ಜಮಾ ಆಗ್ಬೇಕಂತ ಹೇಳ್ಬಿಟ್ಟು. ಅಂಥದ್ರಲ್ಲಿ ಒಬ್ಬೊಬ್ಬರು ಗಂಡು ಮಕ್ಕಳು ಅಂದ್ರೆ ಗಂಡಂದಿರು ದುಡಿಲಿಕ್ಕೆ ಹೋಗ್ತಾ ಇರೋದಲ್ಲ ಒಬ್ಬೊಬ್ಬರು, ಅಂತಹ ಮಹಿಳೆಯರದ್ದು ಪರಿಸ್ಥಿತಿ ಬಹಳಷ್ಟು ಕೀಳಾಗಿರತ್ತೆ. ಸೊ ಹೀಗಾಗಿ ಆದಷ್ಟು ಈ ಒಂದು ಹೆಲ್ಪ್ ಆಗ್ತಾ ಇತ್ತು ಈ ಒಂದು ಗೃಹಲಕ್ಷ್ಮಿ, ಆದಷ್ಟು ಬೇಗ ಬಿಡುಗಡೆ ಮಾಡಲಿ ಅಂತ ನಮ್ಮ ಮನವಿ ಕೂಡ ಸರ್ಕಾರಕ್ಕೆ ಇರತ್ತೆ. ಸೊ ನಿಮ್ಮ ಅನಿಸಿಕೆಗಳನ್ನು ಕೂಡ ತಿಳಿಸಿ, ಯಾವ ರೀತಿ ನಿಮಗೆ ಹಣ ಜಮಾ ಆಗ್ಬೇಕಾ ಬೇಡವಾ, ಈ ಒಂದು ಯೋಜನೆ ಇರಬೇಕಾ ಬೇಡವಾ, ಇದನ್ನ ಹೊರತುಪಡಿಸಿ ಬೇರೆ ಯೋಜನೆಗಳು ಬಂದಾಗಬೇಕಾ, ಟೋಟಲಿ ನಿಮ್ಮ ಮನದಲ್ಲಿ ಏನಿದೆ ಅನ್ನುವಂಥದ್ದನ್ನ ಎಲ್ಲನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ಲರೂ ಕೂಡ ಒಂದು ಕಮೆಂಟ್ಸ್ಗಳನ್ನ ಓದೋಣ. ಸೊ ಏನು ಅನಿಸಿಕೆಗಳನ್ನ ಪ್ರತಿಯೊಬ್ಬರದು ಕೂಡ ತಿಳ್ಕೊಳ್ಳೋಣ. ಈಗ ಈಗಾಗಲೇ ವಿರೋಧ ಪಕ್ಷದ ನಾಯಕರಾಗಿರ್ಲಿ ಎಲ್ಲ ಮಹಿಳೆಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ನಿಜಾನೇ. ಸೊ ಆದಷ್ಟು ಸಿ ಎಂ ಅವರು ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ಈ ಕಡೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸದ್ಯದಲ್ಲಿ ಬಿಡುಗಡೆ ಮಾಡುವಂತಹ ಕ್ಷಣಗಣನೆ ಕಾಣ್ತಾ ಇರುವಂತದ್ದು. ಸೊ ಇಲ್ಲಿ ಇನ್ನೊಂದು ಆ, ನಾಲ್ಕೈದು ದಿನ ವೇಟ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಗ್ರಾಮ ಪಂಚಾಯಿತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದ್ ಫಸ್ಟ್ನೇ ಸಾರಿ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಒಂದನೇ ಸಾರಿ ಅದು ಅನ್ನುವಂತಹ ಕಾರಣಕ್ಕಾಗಿ ಲೇಟ್ ಆಗ್ತಾ ಇದೆ. ಇನ್ ಮುಂದೆ ಹಾಗಾಗೋದಿಲ್ಲ, ಪ್ರತಿ ತಿಂಗಳು ಕೂಡ ಬೇಗನೆ ರಿಲೀಸ್ ಆಗತ್ತೆ ಅನ್ನುವಂತಹ ಅನಿಸಿಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಇದೊಂದು ತಿಂಗಳು ನಾವು ವೇಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಇದೊಂದು ತಿಂಗಳಂದ್ರೆ ಏನು, ಈಗ ಒಂದ್ ಒಂದನೇ ಕಂತು ಹದಿನಾರನೇ ಕಂತು ಬಿಡುಗಡೆ ಆಗುವವರೆಗೂ ಕೂಡ ವೇಟ್ ಮಾಡಬೇಕು, ಮುಂದೆ ಏನು ಲೇಟ್ ಆಗೋದಿಲ್ಲ ಅನ್ನುವಂತಹ ಅನಿಸಿಕೆಯನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಇಷ್ಟು ಅಪ್ಡೇಟ್ ಇತ್ತು, ನಾನು ತಿಳಿಸಿದ್ದೀನಿ. ಸೊ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ, ಅದನ್ನ ಮರಿಬೇಡಿ ಮತ್ತೆ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.